ವೇಗದೂತ ಬಸ್ಗಳ ನಿಲುಗಡೆ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿ ತುಂಟಾಪುರ ಕ್ರಾಸ್ನಲ್ಲಿ ಗುರುವಾರ ಮಾದಿಗ ದಂಡೋರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ರಸ್ತೆ ತಡೆ ಪ್ರತಿಭಟನೆ ಸ್ಥಳಕ್ಕೆ ಸಾರಿಗೆ ಅಧಿಕಾರಿಗಳು ಆಗಮಿಸಿ ಹೋರಾಟಗಾರರ ಬೇಡಿಕೆಗಳನ್ನು ಈಡೇರಿಸುವ ಭರವಸೆ ನೀಡಿದ್ದಾರೆ. ತುಂಟಾಪುರ ಗ್ರಾಮದಲ್ಲಿ ರಸ್ತೆ ಸಂಚಾರ ತಡೆದು ಪ್ರತಿಭಟಿಸಿದ ಮಾದಿಗ ದಂಡೋರದ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಂತೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಕಲ್ಯಾಣ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ರಾಯಚೂರು ವಿಭಾಗೀಯ ನಿಯಂತ್ರಣಾಧಿಕಾರಿ ಹೋರಾಟಗಾರರ ಮನವಿಗೆ ಸ್ಪಂದಿಸಿ ಇಂದಿನಿಂದಲೇ ನೀವು ಮನವಿ ಪತ್ರದಲ್ಲಿ ತಿಳಿಸಿರುವಂತೆ ಎಲ್ಲಾ ಗ್ರಾಮಗಳಲ್ಲಿ ಕಡ್ಡಾಯವಾಗಿ ಬಸ್ಗಳನ್ನು ನಿಲ್ಲಿಸಿ ಮತ್ತು ತುಂಟಾಪುರ ಗ್ರಾಮದಲ್ಲಿ ಒಂದು ಕಂಟ್ರೋಲರ್ ಅನ್ನು ನೇಮಿಸಿ ಪ್ರತಿಯೊಂದು ಗ್ರಾಮದ ನಿಲ್ದಾಣಗಳಲ್ಲಿ ನಾಮಫಲಕವನ್ನು ಅಳವಡಿಸುತ್ತೇವೆ. ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ, ಅಂಗವಿಕಲರಿಗೆ ಸರಿಯಾದ ಸಮಯಕ್ಕೆ ಬಸ್ಗಳನ್ನು ವ್ಯವಸ್ಥೆ ಕಲ್ಪಿಸಿ ನಿಮ್ಮ ಕೋರಿಕೆಯನ್ನು ಈಡೇರಿಸುತ್ತೇವೆ ಎಂದು ಕೆಕೆಆರ್ಟಿಸಿ ನಿಯಂತ್ರಣ ಅಧಿಕಾರಿ ರಾಯಚೂರು ನಿಯಂತ್ರಣ ಅಧಿಕಾರಿಗಳಾದ ಚಂದ್ರಶೇಖರ್ ಭರವಸೆ ನೀಡಿದರು.
ಕೊಟ್ಟಿದ್ದೀರಿ ಮನವಿ ನೋಡಿ. ಈ ಮನವಿಯಲ್ಲಿ ತಮ್ಮ ಕೆಲವು ಕೋರಿಕೆಗಳಿದೆ. ಆಮೇಲೆ ಈ ಮಾರ್ಗದಲ್ಲಿ ಓಡಾಡ್ತಾ ಇರೋ ಬಸ್ಗಳು ನಿಲ್ತಾ ಇಲ್ಲ ಅಂತ ಹೇಳಿ ತಮ್ದೇನು ಬೇಡಿಕೆ ಇದೆ ಅಲ್ವಾ, ಆ ಬೇಡಿಕೆಗಾಗಿ ತುಂಟೋಪುರಲ್ಲಿ ಈಗಾಗಲೇ ನಾನು ಕಳೆದ ಒಂದು ವಾರದಿಂದ ಟಿ ಸಿ ಹಾಕಿದ್ದೀನಿ. ಬಟ್ ಕಂಟಿನ್ಯೂ ಆಗಿ ನಾವೆಲ್ಲ ಬಸ್ಸಸ್ ಯಾವ್ಯಾವ ಬಸ್ಸಸ್ ಇಲ್ಲಿದೆ ಏನು ತಮಗೆ ಈಗ ಬೆಳಗ್ಗೆ ಏಳರಿಂದ ಹತ್ತು ಗಂಟೆ ಮತ್ತು ಸಾಯಂಕಾಲ ಏನು ಕೇಳಿದ್ರು ಪ್ಲಸ್ ಎಂಟು ಗಂಟೆಗೆ ಇನ್ನೊಬ್ರು ಸ್ಟೂಡೆಂಟ್ಸ್ ಅವ್ರು ಕೇಳಿದ್ರಲ್ವ, ಎಲ್ಲ ಬಸ್ಸುಗಳು ವ್ಯವಸ್ಥೆ ಮುಖ್ಯವಾಗಿ ಸರ್ಕಾರದಾಗಲಿ ಬೇರೆದಾಗಲಿ ಉದ್ದೇಶ ಇರೋದೇ ಶಾಲಾ ಮಕ್ಕಳಿಗೆ ಒಂದು ಒಳ್ಳೆಯ ಎಜುಕೇಷನ್ ಸಲುವಾಗಿ ಬಸ್ ಕೊಡುವಂಥ ಒಂದು ನಿಟ್ಟಿನಲ್ಲಿ ಯೋಜನೆ ರೂಪಿಸ್ತಿರೋದು. ಕಾರಣಾಂತರಗಳಿಂದ ತೊಂದರೆ ಆಗಿರ್ಬೋದು. ಸೊ ಆ ತೊಂದರೆಯನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಈಗ ತಾವೆಲ್ಲ ನನಗೆ ಹೇಳಿದಿರಿ. ನಾನು ನಿಜವಾಗೂ ಈಗ ಒಂದು ಕ್ರಮ ತಗೊಂಡು ತಮಗೆಲ್ಲ ಯಾವುದೇ ತೊಂದರೆ ಆಗಲ್ಲ ಅಂತ ಕ್ರಮ ತಗೊಳ್ತೀನಿ ಅಂತ ಹೇಳಂತ ನಮಗೆ ಒಂದು ಮಾತು ಹೇಳಿ ಧನ್ಯವಾದಗಳನ್ನ ಹೇಳ್ತೀನಿ.
ಪ್ರತಿಭಟನೆಯ ನೇತೃತ್ವವನ್ನು ರಂಜಿತ್ ದಂಡೋರ ವಹಿಸಿದ್ದರು. ಅಪಾರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಹಾಗೂ ಪ್ರತಿಭಟನಾಕಾರರು ಭಾಗವಹಿಸಿದ್ದರು.